ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನೂರಾರು ವರ್ಷಗಳಿಂದ ಈ ಭಾರತ ದೇಶದ ಜನಗಳಲ್ಲಿ ಅದೊಂದು ದೊಡ್ಡ ಒಂದು ಆಸೆ ಒಂದಿತ್ತು ಭಾರತ ದೇಶದಲ್ಲಿ. ಅದು ಇವತ್ತು ಈ ದಿನ ನಮ್ಮ ಭಾರತ ದೇಶದ ಜನಗಳಿಗೆ ಇವತ್ತು ಆ ರಾಮ ಜನ್ಮ ಹುಟ್ಟಿದ ಸ್ಥಳದಲ್ಲೇ ಇವತ್ತು ಆ ಭೂಮಿ ಪೂಜೆ, ದೇವಸ್ಥಾನ ಕಟ್ಟಲು ಭೂಮಿ ಪೂಜೆ ಏನಿವತ್ತು ನಮ್ಮ ನರೇಂದ್ರ ಮೋದಿಯವರು ಇವತ್ತು ಆ ಅವರ ಕೈಲಿ ಒಂದು ಗು- ಶಂಕುಸ್ಥಾಪನೆ ಮಾಡೋ ಮುಖಾಂತರ ಇವತ್ತು ಈ ಒಂದು ನಮ್ಮ ಭಾರತ ದೇಶದ ಜನಗಳಿಗೆ ಇವತ್ತು ಅತಿ ಸಂತೋಷವಾದಂಥ ದಿನ ಅಂತೇಳಿ ಇವತ್ತು ನಾವೆಲ್ಲ ಅದನ್ನು ತಿಳ್ಕೊಂಡು ಈಗ ನಾವು ಕೂಡ ಇಲ್ಲಿ ನಮ್ಮ ಮುಗಬಾಳ ಗ್ರಾಮದಲ್ಲಿ ಇವತ್ತಿನ ದಿನ ಆ ಆ ರಾಮರ ರಾಮಜನ್ಮ ಹುಟ್ಟಿದ ಆ ಜಾಗದಲ್ಲಿ ಇವತ್ತು ದೇವಸ್ಥಾನ ಒಂದು ಇತಿಹಾಸದಲ್ಲೇ ಈಗಾಗಲೇ ನಮ್ಮ ಭಾರತ ದೇಶದಲ್ಲೇ ನಾವು ಯಾರು ನೋಡದೇ ಇರೋಂಥ ದೇವಸ್ಥಾನ ಇವತ್ತು ಆಗ್ತಾ ಇರೋದು ನಮ್ಮ ಎಲ್ರಿಗೆ ಸಂತಸ ತಂದ ಸುದ್ದಿ. ಅದರಂತೆ ನಾವು ಕೂಡ ಇವತ್ತಲ್ಲಿ ಇವತ್ತು ದಿನ ನಾವು ಆ ರಾಮಜನ್ಮ ಭೂಮಿನಲ್ಲಿ ಆ ದೇವಸ್ಥಾನ ನೆರವೇರಲಿ, ಸಂತೋಷವಾಗಿ ಈಗಾಗಲೇ ಪ್ರತಿಯೊಬ್ಬರಿಗೂ ಒಂದೇ ಸಂತೋಷ ಶಾಂತಿ ಸಿಗಲಿ. ಮತ್ತು ಆ ಹಿಂದೆ ರಾಮಾಯಣದಲ್ಲಿ ರಾಮರಾಜ್ಯ ಅಂತೇಳಿ ಏನು ಹೇಳ್ತಿದ್ರು, ಆ ರಾಮ ಜನ್ಮ ಭೂಮಿ ಆ ಹುಟ್ಟಿದ ಆ ಶ್ರೀರಾಮನ್ನ ಇವತ್ತು ಅದು ಕೂಡ ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ಅದೇ ಮೊದಲ ಥರ ರಾಮರಾಜ್ಯ ಆಗಲಿ ಅಂತೇಳಿ ನಾವು ಇಡೀ ನಮ್ಮ ಮುಗಬಾಳ ಅದು ಮುಗಬಾಳ ಗ್ರಾಮ ಪಂಚಾಯತಿ ಬ- ಬ- ಬರೋಂಥ ಎಲ್ಲ ನಮ್ಮ ಲೀಡರ್ಗಳ ಮುಖಾಂತರ ನಾವು ನಾವು ಕೂಡ ಇವತ್ತು ಆ ಒಂದು ಆ ಸಂತೋಷದ ಸುದ್ದಿಯನ್ನು
ದೇಣಿಗೆ ಮುಖಾಂತರ ನಾವು ಪ್ರತಿಯೊಬ್ಬರು ಹತ್ತು ರೂಪಾಯಿಯನ್ನು ದೇಣಿಗೆ ಕಾಣಿಕೆ ಮಾಡಿ ಕಳಿಸಿ, ನಮ್ಮದು ಒಂದು ಋಣ ಇರಲಿ, ನಮ್ಮದು ಪ್ರತಿಯೊಬ್ಬರು ಹಿಂದೂ ಹತ್ತು ಹತ್ತು ರೂಪಾಯಿ ಕೊಡ್ಬೇಕಂತೇಳಿ ನಾವೆಲ್ಲ ಗ್ರಾಮಸ್ಥರು ತೀರ್ಮಾನ ಮಾಡಿದ್ದೀವಿ. ಅದು ಕಾರ್ಯಕ್ರಮ ನಾಳೆಯಿಂದ ಶುರು ಮಾಡಿ ವಸೂಲು ಮಾಡಿ ನಾವು ಟ್ರಸ್ಟ್ ಕಳಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.